ಜನತಾ ಪಕ್ಷಕ್ಕೆ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ
ಜಯವಾಗಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್.
ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಯಾರಾದರೂ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಕೊಂತೀವಿ ಅನ್ನುವಂಥ ಮಾತನ್ನು ಹೇಳಿದರು ಕೇಂದ್ರ ಸಚಿವರು. ಆ ಹಿನ್ನೆಲೆಯಲ್ಲಿ ಇವತ್ತು ಕ್ರಮ ಕೈಗೊಂಡಿದ್ದಾರೆ.
ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳು ಭವಿಷ್ಯ ಜೊತೆ ಚೆಲ್ಲಾಟ
ಅಲ್ಲ ನೋಡಿ, ಅದಕ್ಕೆ ಯಾರು ತಪ್ಪು ಮಾಡಿದ್ದಾರೆ ಅಂತನ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಡೆಫಿನೆಟ್ಲಿ. ಇವತ್ತು ಯಾವುದೇ ಸರ್ಕಾರ ಇರಲಿ, ಈ ರೀತಿಯಾದಂಥ ತಪ್ಪುಗಳು ಆಗಲೇಬಾರ್ದು. ಆಗಿದ್ದರೆ ಈಗಾಗಲೇ ಅದ್ರ ಬಗ್ಗೆ ಕ್ರಮವನ್ನು ಕೇಂದ್ರ ಸರ್ಕಾರ ಕೈಗೊಂಡಿದೆ.
ಸರ್, ಅಭಿನಂದನಾ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ತೀರಿ ಸರ್?
ಇಲ್ಲಿ ಬರಲಿ ಬರ್ತೀವಿ, ಎಂಟು ರೂಪಾಯಿ ಚೀಪ್ ಸಿಗ್ತದೆ ಪೆಟ್ರೋಲ್, ಅಲ್ಲಿ ಹೋಗಿ ಖರೀದಿ ಮಾಡ್ಲಿಕ್ಕೆ ಚಾಲೂ ಮಾಡಿದ್ದಾರೆ. ನಮ್ಮ ಪೆಟ್ರೋಲ್ ಬಂಕ್ ಖಾಲಿ ಬಿದ್ದಾವೆ. ಇದೇ ರೀತಿ ಒಂದು ಇದು ಬೇರೆ ಬರೀ ಒಂದು ಉದಾಹರಣೆ ಇದು. ಈ ರೀತಿ ಬೇರೆ ರಾಜ್ಯದ ಕಂಪ್ಯಾರಿಸನ್ ಮಾಡಿ ಒಂದು ಚಾರ್ಟ್ ಕೊಡಲಿ ಅವರು. ಸುಮ್ಮನೆ ವೇಗಾಗಿ ಹೇಳುವಂಥದ್ದು ಬೇಕಾಗಿಲ್ಲ. ಅದಕ್ಕಾಗಿ ಬೇರೆ ರಾಜ್ಯದವ್ರು ಏನು ಮಾಡ್ತಾರೋ ಬಿಡ್ತಾರೋ, ನಮ್ಮ ಜನರಿಗೆ ಒಳ್ಳೇದು ಮಾಡ್ರಲ್ಲ, ನೀವು ಏರಿಸುವಂಥ ಅವಶ್ಯಕತೆಯೇ ಇಲ್ಲ. ಈಗ ಮತ್ತೆ ಬಸ್ ದರ ಏರಿಕೆ ಅಂಥೇಳಿ ಸಾರಿಗೆ ಮಂತ್ರಿಗಳು ಹೇಳಿದಾರೆ, ಗೋವಾ ಇವರು ಹೇಳಿದಾರೆ, ರೆಡ್ಡಿಯವರು ಹೇಳಿದಾರೆ. ಅವರು ಈಗ ಆದಷ್ಟು ಬೇಗನೆ ನಾವು ಸಾರಿಗೆ ದರವನ್ನು ಏರಿಸಬೇಕು ಅನ್ನುವಂಥದ್ದು ಒಂದಾದ್ಮೇಲೆ ಒಂದು ಬರವನ್ನು ಭಾರವನ್ನು ಕೊಡುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಇದು ಜನವಿರೋಧಿ ಸರ್ಕಾರ ಅಂತ ಹೇಳಿ
ಸರ್, ಇನ್ನೊಂದು ಕಾಂಗ್ರೆಸ್ ಅವ್ರು ಆರೋಪ ಮಾಡ್ತಾ ಅಂದ್ರೆ ಸಿಲಿಂಡರ್ ರೇಟ್ ನಾಲ್ಕುನೂರು.
ಹೇಳ್ತೀನಿ. ಇವತ್ತು ಯಾವ್ಯಾವ ಹಂತದಲ್ಲಿ ಕೇಂದ್ರ ಸರ್ಕಾರ ಗಮನಕ್ಕೆ ತರುವಂಥ ಕೆಲಸ ಪಕ್ಷದ ವೇದಿಕೆಯಲ್ಲಿ ಮಾಡಿದ್ದೀವಿ. ನೀವು ಪ್ರತಿಪಕ್ಷದವ್ರು ನೀವೇನು ಮಾಡಾಕತ್ತಿದ್ರಿ?
ಸರ್, ನೀಟ್ ಘೋಷಣೆ
ಇಲ್ಲಿ ಬಂದದೆ. ಕಾರವಾರದಲ್ಲಿ ಇದ್ದಂಥ ಜನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಪ್ರತಿ ಹಂತದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಮತ್ತು ಇದರ ಮೇಲೆ ಈ ಒಂದು ಗ್ಯಾರಂಟಿ ಸ್ಕೀಮ್ನ ಅನುಷ್ಠಾನ ಮಾಡೋ ಹಿನ್ನೆಲೆ ಇಟ್ಟುಕೊಂಡು ಇಡೀ ಖಜಾನೆ ಖಾಲಿಯಾಗಿದೆ. ಅದಕ್ಕಾಗಿ ವರಮಾನ ಎಲ್ಲೆಲ್ಲಿ ಸಿಗ್ತದೆ ಅಂತೇಳಿ ಹುಡುಕಲಿಕ್ಕೆ ಚಾಲೂ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಜನಸಾಮಾನ್ಯರ ಮೇಲೆ, ಬಡವರ ಮೇಲೆ, ಮಧ್ಯಮ ವರ್ಗದ ಮೇಲೆ ಇವತ್ತು ಜೇಬಿಗೆ ಕೈ ಹಾಕುವಂಥ ಕೆಲಸ ಸಿದ್ದರಾಮಯ್ಯ ಮಾಡಿದ್ದಾರೆ. ಡೀಸೆಲು ಮತ್ತು ಪೆಟ್ರೋಲ್ ಅತಿ ಹೆಚ್ಚಿನ ರೀತಿಯಲ್ಲಿ ದರವನ್ನು ಏರಿಸಿ ಇವತ್ತು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಇವತ್ತು ಹೆಚ್ಚಿನ ಭಾರ ಹಾಕುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದಾರೆ. ಇದನ್ನು ಖಂಡಿಸಿ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಪ್ರತಿಭಟನೆ ಮಾಡ್ತಾಯಿದೆ, ರಸ್ತಾ ರೋಕೋ ಮಾಡ್ತಾಯಿದೆ. ಅದೇ ರೀತಿ ಬೆಳಗಾವದಲ್ಲಿ ನಾನು ಹೋಗಿ ಪಾರ್ಟಿಸಿಪೇಟ್ ಮಾಡಿ ಬಂದೆ. ಈ ಗೋಕಾಕದಲ್ಲಿ ಇಲ್ಲಿಯ ಘಟಕದವರು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ನಾನು ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈ ಜನವಿರೋಧಿ ನೀತಿ ಮತ್ತು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಹೆಚ್ಚಿನ ಭಾರ ಹಾಕುವಂಥ ಈ ಒಂದು ಡಿಸೈನ್ ಮತ್ತು the petrol ದರವನ್ನು ತಕ್ಷಣ ಇಳಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ. ಇಲ್ಲದಿದ್ದರೆ ಈ ಭಾರತೀಯ ಜನತಾ ಪಾರ್ಟಿ ಈ ಆಂದೋಲನ ಮುಂದುವರ್ಸದ ಹೋರಾಟ ಮುಂದುವರಿಸ್ತೀವಿ.
ಈಗ ಸರ್, ಸಿದ್ದರಾಮಯ್ಯ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಬಿಜೆಪಿ ಸರ್ಕಾರಗಳು ಇದಾವೆ ರಾಜ್ಯದಲ್ಲಿ.